ಎರಡು ಹೃದಯ ಒಂದೇ ತರಹ ಮಿಡಿವ ಸಮಯ, ಎರಡು ನೆರಳು ಒಂದೇ ಗುರಿಯ ತಲುಪೋ ಸಮಯ.
ಭಾವಬಾನು ರಂಗು ತುಂಬಿ ಮಿಂಚೋ ಸಮಯ, ಮೌನ ಮೌನ ಪ್ರೇಮಗಾನ ಹಾಡೋ ಸಮಯ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ,
ಅಮೃತ ಘಳಿಗೆ.
ವಾರಕ್ಕೊಂದು ಹುಡುಗಿ ನೋಡೋದು, ಒಂದು ಅವ್ರು ಬೇಡ ಅನ್ನೋದು, ಇಲ್ಲ ನಮಗೆ ಸರಿಯಾಗಿಲ್ಲ ಅಂತ ನಾವು ಬೇಡ ಅನ್ನೋದು. ಆ ಕಡೆ ನನಗೆ ಬಿಸ್ನೆಸ್ ಕಾಂಟ್ರಾಕ್ಟ್ ಬಗ್ಗೆ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಕೂಡ ಮಾಡೋಕ್ಕಾಗ್ತಿಲ್ಲ. ಮನೆಗೆ ಬಂದರೆ ಸಾಕು ಹುಡುಗಿ ಬಗ್ಗೆ, ಇಲ್ಲ ಹುಡುಗಿ ಮನೆತನವ್ರ ಬಗ್ಗೆನೇ ಮಾತು. ನನಗಂತೂ ತಲೆ ಚಿತ್ತಿಡಿತಾ ಇದೆ.
ಅರುಣ್, ಮನ್ಸಿಗೆ ಅಷ್ಟೊಂದು ಬೇಜಾರು ಮಾಡ್ಕೋಬೇಡ ಕಣೋ. ನೋಡು, ಇದೊಂದು ಸಲ ಹುಡುಗಿನ ನೋಡ್ಬಿಡು, ಆಮೇಲೆ ನಾನೇ ನಿಮ್ಮ ಅಮ್ಮಂಗೆ ಹೇಳ್ತೀನಿ ಇದೆಲ್ಲ ಬೇಡ ಅಂತ. ಆಯ್ತೇನಪ್ಪ?
ಬರೀ ಇದೆ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡೋದೇ ಆಗೋಯ್ತು.
ಸರ್, ಇದು ಎಮೋಷ್ನಲ್ ಆಗೋ ಟೈಮ್ ಅಲ್ಲ ಸರ್, ಜೀವನದಲ್ಲಿ ಪ್ರಮೋಷನ್ ತಗೊಳ್ಳೋ ಟೈಮ್ ಸರ್. ಇದೊಂದ್ಸಲ ಸರ್, ಪ್ಲೀಸ್.
ಪ್ಲೀಸ್, ದಯವಿಟ್ಟು ನೀನಂತೂ ಮಾತಾಡಲೇಬೇಡ.
ಅರುಣ್, ಬಂದ್ಯಾ? ಸರಿಯಾದ ಟೈಮ್ಗೆ ಬಂದಿದೀಯ. ಇನ್ನು ಹತ್ತೇ ನಿಮಿಷ ಟೈಮ್ ಇರೋದು, ಬೇಗ ರೆಡಿಯಾಗಪ್ಪ.
ನನಗೆ ತುಂಬ ಸುಸ್ತಾಗಿದೆ ಇವತ್ತು, ಎಲ್ಲಿ ಬರೋಕ್ಕೂ ಮೂಡಿಲ್ಲ.
ಅರುಣ್, ಈಗ ನಾವು ಎಲ್ಲಿಗೂ ಹೋಗ್ಬೇಕಾಗಿಲ್ಲ, ಅವರೇ ಇಲ್ಲಿಗೆ ಬರ್ತಿದ್ದಾರೆ. ಹುಡುಗಿ ಯು ಎಸ್ ಅಲ್ಲಿದ್ದಾಳೆ, ಹುಡುಗಿ ತಂದೆ ತಾಯಿ ಬೆಂಗಳೂರಿನಲ್ಲಿದ್ದಾರೆ, ಅವರೇ ಈಗ ಇಲ್ಲಿಗೆ ಬರ್ತಾ ಇದ್ದಾರೆ. ಹುಡುಗಿ ಯು ಎಸ್ ಇಂದ ವಿಡಿಯೋ ಕಾಲ್ ಮಾಡ್ತಾಳೆ, ನಾವೆಲ್ಲರೂ ಅವಳ ಹತ್ರ ಮಾತಾಡಬೇಕು ಅಷ್ಟೇ. ಹೋಗು, ರೆಡಿಯಾಗ್ಬಿಟ್ಪಾ.
ಏನು, ಅವರೇ ಇಲ್ಲಿಗೆ ಬರ್ತಾ ಇದ್ದಾರಾ? ಮತ್ತೆ ಮನೇಲಿ ಕಾಫಿ ತಿಂಡಿ ಏನೂ ರೆಡಿ ಆಗಿಲ್ಲ?
ಸಂಗೀತ, ಅದೆಲ್ಲ ರೆಡಿ ಆಗತ್ತೆ. ಮೊದಲು ನೀನು ನಿಮ್ಮಮ್ಮ ಹೋಗಿ ರೆಡಿಯಾಗಿ ಬನ್ನಿ.
ಹಾ ಸರಿ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ನನ್ನ ಮಗಳು ಸ್ವಾತಿ.
ಅವಳು ಹುಟ್ಟಿದ್ದು ಇಲ್ಲೇ, ಆದರೆ ಅವಳು ಹುಟ್ಟಿ ಎರಡು ವರ್ಷಕ್ಕೆ ನಾವು ಅಮೇರಿಕಾಗೆ ಹೋದ್ವಿ. ಹಾಗಾಗಿ ಅವಳು ಬೆಳೆದಿದ್ದು ಓದಿದ್ದು ಎಲ್ಲ ಅಮೇರಿಕಾದಲ್ಲೇ.
ಆದರೆ ನಮ್ಮ ಸಂಸ್ಕಾರ ಸಂಸ್ಕೃತಿ ಯಾವುದನ್ನೂ ಮರ್ತಿಲ್ಲ ನನ್ನ ಮಗಳು.
In fact I like it.
ತುಂಬ ಸಂತೋಷಮ್ಮ. ನಮ್ಮ ದೇಶದವರು ಅಮೇರಿಕಾದವ್ರ ಥರ ಇರಬೇಕು ಅಂತ ಹರಿದಿರೋ ಜೀನ್ಸ್ ಹಾಕ್ಕೊಂಡು ಓಡಾಡ್ತಿರ್ಬೇಕಾದ್ರೆ ನೀನು ಇಷ್ಟು ಚೆನ್ನಾಗಿ ಸೀರೆ ಉಟ್ಕೊಂಡು ಲಕ್ಷಣವಾಗಿ ಕೂತಿದೀಯಲ್ಲ, ಅದನ್ನ ನೋಡಿ ತುಂಬ ಸಂತೋಷ ಆಯಿತು.
Thanks aunty. ನಾನು ಕನ್ನಡದ ಹುಡುಗನ್ನೇ ಮದುವೆ ಆಗಬೇಕು ಅಂತ ಅಪ್ಪ ಅಮ್ಮನಿಗೆ ತುಂಬ ಆಸೆ ಇತ್ತು. ನನಗೂ ಮೊದಲಿಂದನೂ ಅದೇ ಆಸೆ. ನಾವು ರೆಕ್ಕೆ ಕಟ್ಕೊಂಡು ಎಷ್ಟೇ ಮೇಲೆ ಹೋದ್ರೂ ವಾಪಸ್ ಗೂಡಿಗೆ ಬರಲೇಬೇಕಲ್ವಾ?
ಎಂಥ ಮುತ್ತಿನಂಥ ಮಾತು ಹೇಳ್ದಿಯಮ್ಮ.
ನನ್ನ ಮಗನಿಗೆ ಇದು ಎರಡನೇ ಮದುವೆ. ಈ ವಿಷಯ ನಿನಗೆ ಗೊತ್ತಿರಬೇಕಲ್ಲ?
Of course I know aunty, ಎರಡನೇ ಮದುವೆ is very common here. ನನಗದ್ರ ಬಗ್ಗೆ ಯಾವ ಪ್ರಾಬ್ಲಮ್ಮೂ ಇಲ್ಲ. ಲೈಫ್ ಅಂದಮೇಲೆ ups and downs are common. ಅದಕ್ಕಾಗಿ ಯಾರ ಜೀವನನೂ ಅಲ್ಲೇ ನಿಂತು ಹೋಗಬಾರ್ದು ಅಲ್ವಾ ಆಂಟಿ?
ಏ ಅರುಣ್, ನೀನು ಏನಾರು ಕೇಳೋ.
ನೀವೇನು ಓದ್ಕೊಂಡಿದ್ದೀರಾ?
Business studies. ನಾನಿಲ್ಲಿ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮೇಲೇ ಕೆಲಸ ಮಾಡ್ತಿರೋದು. I can help you in your business also.
ಅಂದರೆ ನೀವಿರೋದು ಯು ಎಸ್ ಅಲ್ಲಿ, ಅಡುಗೆ ತಿಂಡಿ ಎಲ್ಲ ಮಾಡೋಕ್ಕೆ ಬರುತ್ತೋ ಇಲ್ವೋ?
ಹಾಗೇನಿಲ್ಲ ಆಂಟಿ, ನಾನು ಇಲ್ಲಿನೂ ಬೆಳಗ್ಗೆ ದಿನ ರಾಗಿ ಅಂಬ್ಲಿನೇ ಮಾಡ್ಕೊಂಡು ಕುಡಿತೀನಿ, ರಾತ್ರಿ ಅನ್ನ ಸಾಂಬಾರು ಮಾಡಿಕೊಂಡೇ ತಿಂತೀನಿ, ಮಧ್ಯಾಹ್ನ ಮಾತ್ರ ಆಫೀಸಲ್ಲಿ ಆಗಿಬಿಡುತ್ತೆ.
ನಮ್ಮ ಸ್ವಾತಿ ಬೆಂಗಳೂರಿಗೆ ಬಂದಾಗ ಮುದ್ದೆನೂ ಮಾಡ್ತಾಳೆ, ಒಬ್ಬಟ್ಟು ತಟ್ತಾಳೆ.
ನಾವೆಲ್ಲ ಅಮೇರಿಕಕ್ಕೆ ಹೋಗುವಾಗ ನಮ್ಮ ಲಗೇಜಲ್ಲಿ ಅರ್ಧಕ್ಕರ್ಧ ಈ ಕಾಳು, ಬೇಳೆ, ಹಿಟ್ಟು, ಈ ದಿನಸಿ ಪದಾರ್ಥಗಳೇ ತುಂಬಿರುತ್ತೆ.
ಹೌದು, ಊಟ ಏನೋ ಇಲ್ಲಿನ ತರಾನೇ ಆಗುತ್ತೆ.
ಆದರೆ ಪೂಜೆ ಪುನಸ್ಕಾರ, ಶಾಸ್ತ್ರ ಸಂಪ್ರದಾಯ ಇವೆಲ್ಲ ಅಲ್ಲಿ ಬೆಳೆದಿರೋ ನಿಮ್ಮ ಮಗಳಿಗೆ ಹೆಂಗೆ ಗೊತ್ತಾಗತ್ತೆ ಅಲ್ವೇನಮ್ಮ?
ಆಂಟಿ, ನನಗೆ ತೋರಣ ಕಟ್ಟೋಕ್ಕೆ, ರಂಗೋಲಿ ಹಾಕೋಕ್ಕೆಲ್ಲ ಬರುತ್ತೆ. ಅಲ್ಪ ಸ್ವಲ್ಪ ಪೂಜೆ ಪುನಸ್ಕಾರನೂ ಮಾಡ್ತೀನಿ.
ಇನ್ನು ಅಲ್ಪ ಸ್ವಲ್ಪ ಸಂಪ್ರದಾಯನ ಮದುವೆ ಆದಮೇಲೆ ನಿಮ್ಮೆಲ್ಲರನ್ನ ಕೇಳಿ ಕಲ್ತ್ಕೊತೀನಿ.
ನೋಡಮ್ಮ ಸ್ವಾತಿ, ಕಲಿಬೇಕು ಅಂತ ಆಸಕ್ತಿ ಇದ್ದರೆ ಸಾಕು, ಕಲ್ತಾಗೆ ಲೆಕ್ಕ. ನನಗಂತೂ ನೀನು ತುಂಬ ಇಷ್ಟ ಆಗಿದೆಯಮ್ಮ.
My pleasure aunty. ನಿಮ್ಮ ಮಗ ಅರುಣ್ ಅವರು ಏನಂತಾರೋ ಏನೋ.
ನಮಗೆಲ್ಲ ಇಷ್ಟ ಆದರೆ ಇವನ್ಗೂ ಇಷ್ಟ ಆದಾಗೆ ಅಲ್ವೇನೋ ಅರುಣ್?
ಸ್ವಾತಿ, ನಿನ್ನ ಹತ್ರ ಮಾತಾಡಿ ತುಂಬ ಖುಷಿ ಆಯ್ತಮ್ಮ. ಹಾಂ, ಉಳಿದ ವಿಷಯನ ನಿಮ್ಮ ತಂದೆ ತಾಯಿ ಹತ್ರ ಮಾತಾಡ್ತೀನಿ, ಸರಿನಾ?
Sure aunty. Thank you Amrutha for coordinating everything. ನಮಸ್ಕಾರ.
ನಮಸ್ಕಾರ.
ನಮಗೆ ನಿಮ್ಮ ಮಗ ಅರುಣ್, ನಿಮ್ಮ ಮನೆತನ ಎಲ್ಲ ಇಷ್ಟ ಆಯಿತು.
ನಿಮಗೂ ನಮ್ಮ ಮಗಳು ಇಷ್ಟ ಆಗಿದ್ದಾಳೆ ಅಂತ ಅಂದ್ಕೊಂಡಿದ್ದೀವಿ.
ಖಂಡಿತ ನಮಗೂ ಅಷ್ಟೇ, ನೀವು ನಿಮ್ಮ ಮಗಳು ಎಲ್ಲ ಇಷ್ಟ ಆಗಿದ್ದೀರಾ. ಇನ್ನು ಮುಂದಿನ ಅರೇಂಜ್ಮೆಂಟ್ಸ್ಗಳ ಬಗ್ಗೆ ಮಾತಾಡೋಣ.
ಓ ಎಸ್, ಹಾಗೆ ಆಗಲಿ. ಶುಭ ಕಾರ್ಯ ಆದಷ್ಟು ಬೇಗ ಆಗಲಿ. ಇನ್ನು ಸ್ವಲ್ಪ ದಿನದಲ್ಲೇ ನನ್ನ ಮಗಳು ಇಂಡಿಯಾಗೆ ವಾಪಸ್ ಬರ್ತಿದ್ದಾಳೆ.
ಹಾಗಾದ್ರೆ ತಡ ಮಾಡದೆ ಓಲ್ಗ ಊದ್ಸೇ ಬಿಡೋಣ.
<laughs> ಹಾಗೆ ಆಗಲಿ. ನಾವಿನ್ನು ಬರ್ತೀವಿ.
ನೋಡಿ, ಉಳಿದ ವಿಷಯನ ನಮ್ಮ ಅಮೃತ ನಿಮಗೆ ಅಪ್ಡೇಟ್ ಮಾಡ್ತಾಳೆ.
ಹಾಗೆ ಆಗಲಿ, ನಾವಿನ್ನು ಬರ್ತೀವಿ. ನಮಸ್ಕಾರ.
ನಮಸ್ಕಾರ, ನಾವು ಬರ್ತೀವಿ.
ಒಂದು ನಿಮಿಷ, ನಿಮ್ಮ ಮಗಳು ನಮ್ಮ ಮನೆ ಸೇರ್ತಾ ಇರೋದು ತುಂಬ ಖುಷಿ ಇದೆ. ಇನ್ನು ಮುಂದೆ ಹೇಳೋದು ಕೇಳೋದು ಎಲ್ಲ ಇರುತ್ತಲ್ಲ, ನಿಮ್ಮ ನಂಬರ್ ಕೊಟ್ಟಿರಿ, ಏನೇ ವಿಷಯ ಇದ್ರೂ ನಾನು ತಿಳಿಸ್ತೀನಿ.
ನಮ್ಮ ನಂಬರು ಜಯಲಕ್ಷ್ಮಿ ಅವ್ರ ಹತ್ರ ಇದೆ, ಹಾಗೆ ಅಮೃತ ಹತ್ರ ಸಹ ಇದೆ. ಏನಾದರೂ ವಿಷಯ ಇದ್ದರೆ ಅವರೇ ನಮಗೆ ಕಾಲ್ ಮಾಡ್ತಾರೆ. ಸದ್ಯಕ್ಕೆ ಅದು ಸಾಕು ಅನ್ಸತ್ತೆ, ನಾವಿನ್ನು ಬರ್ತೀವಿ.
ಹಲೋ.
ರೀ, ನಿಮ್ಮ ಹೆಸರು ಸರಸ್ವತಿ ಅಂತನಾ?
ಅಲ್ಲ, ಇದನ್ನ ಹೇಳೋದಕ್ಕೆ ಫೋನ್ ಮಾಡಿದ್ರಾ?
ನಿಮ್ಮ ಹತ್ರ ಮಾತಾಡೋಕ್ಕೆ ಏನಾದರೂ ನೆಪ ಬೇಕಲ್ಲ?
ಯಾಕೆ, ಏನಾಯ್ತು?
ಯಾಕೋ ಒಂಥರ ಮನಸ್ಸೇ ಸರಿ ಇಲ್ಲ. ನನಗೆ ಇಷ್ಟ ಇಲ್ದಿರೋ ಕೆಲಸನ ಅಮ್ಮನಿಗೋಸ್ಕರ ಮಾಡಬೇಕಾಗಿದೆ.
ಏನೋ ಒಂಥರ ನೀರಲ್ಲಿ ಮುಳುಗ್ದಾಗ ಆಗುತ್ತಲ್ಲ, ಆ ಥರ ಉಸಿರು ಕಟ್ಸೋ ಫೀಲಿಂಗ್.
ವಿಷಯ ಏನು ಅಂತ ಹೇಳಿದ್ರೆ, ನಿಮ್ಮ ನೀರಿಂದ ಪೂರ್ತಿಯಾಗಿ ಎತ್ತಕ್ಕಾಗದೆ ಹೋದರೂ ನನ್ನ ಕೈಲಾದ ಸಹಾಯ ಮಾಡ್ಬೋದು.
ಅದು ಹೋಗ್ಲಿ ಬಿಡಿ, ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ. ನಿಮ್ಮ ಮನ್ಸಿಗನ್ಸಿದ್ನ ಪ್ರಾಮಾಣಿಕವಾಗಿ ಹೇಳ್ತೀರಾ?
ನಾನು ಸುಳ್ಳು ಗಿಳ್ಳೆಲ್ಲ ಹೇಳಲ್ಲ ರೀ. ನಾವೇನಾದರೂ ಸುಳ್ಳು ಹೇಳಿದ್ರೆ ಮುಂದಿನ ಜನ್ಮದಲ್ಲಿ ಹಲ್ಲಿಯಾಗಿ ಹುಟ್ಟುತ್ತಾರಂತೆ.
<laughs> ಒಳ್ಳೆ ತಮಾಷೆ ರೀ ನಿಮ್ಮದು.
ಏನೋ ನೀವು ನಕ್ರಲ್ಲ, ಅಷ್ಟು ಸಾಕು. ಈಗ ಏನು ವಿಷಯ ಅಂತ ಹೇಳಿ.
ನೋಡಿ, ಈ ಎರಡನೇ ಮದುವೆ ಬಗ್ಗೆ ನಿಮಗೇನನ್ಸುತ್ತೆ?
ನಿಮಗೇನನ್ಸುತ್ತೆ?
ನನಗದೊಂಥರ ಬಲವಂತವಾದ ಮಾಘ ಸ್ನಾನ ಅಂತ ಅನಿಸುತ್ತೆ. ಸಾಮಾಜಿಕ ಕಟ್ಟುಪಾಡುಗಳಿಗೆ ಕಟ್ಬಿದ್ದೋ ಅಥವಾ ನಮ್ಮ ವಂಶ ಬೆಳಿಬೇಕನ್ನೋ ಜಿದ್ದಿಗೆ ಬಿದ್ದೋ ಮಾಡ್ಕೊಳ್ಳೋ ಹೊಂದಾಣಿಕೆ ಅನಿಸುತ್ತೆ. ವಯಸ್ಸಾದ ಕಾಲದಲ್ಲಿ ಯಾವಾಗಲೂ ನಮ್ಮ ಒಂಟಿತನಕ್ಕೆ ಆಸರೆ ಆಗ್ತಾರೆ ಅನ್ನೋ ಭ್ರಮೆಯಲ್ಲಿ ನಮ್ಮ ಸುತ್ತ ನಾವೇ ಹೆಣೆದ್ಕೊಳ್ಳೋ ಬಲೆ ಅದು. Second wife is always second wife.
ತಪ್ಪು. Second wife gives second life. ಹಳೆದನ್ನೆಲ್ಲ ಮರೆತು ಹೊಸ ಜೀವನದ ಕಡೆಗೆ ಮತ್ತೆ ಹೊಸ ಉತ್ಸಾಹದಿಂದ ನೋಡೋಕೆ ಹಾಕೋ ಬುನಾದಿನೇ ಎರಡನೇ ಮದುವೆ. ಈಗ ನಮ್ಮಪ್ಪ ಎರಡನೇ ಮದುವೆ ಆಗಿಲ್ಲ ಅನ್ನಿದಿದ್ರೆ ನನಗೆ ಅಮ್ಮ ಇರ್ತಾ ಇದ್ರಾ? ವಯಸ್ಸಾಗಿದ್ದ ಕಾಲದಲ್ಲಿ ಅಪ್ಪಂಗೆ ಚಿಕ್ಕಮ್ಮ, ಚಿಕ್ಕಮ್ಮಂಗೆ ಅಪ್ಪನೇ ಅಲ್ವಾ ಇರೋದು? ಮದುವೆ ಮೂಲ ಉದ್ದೇಶನೇ ವಂಶ ಬೆಳೆಸೋದು. ನಾವು ಅಂತ ಅಲ್ಲ, ಭೂಮಿ ಮೇಲಿರೋ ಎಲ್ಲ ಜೀವಿಗಳು ತಮ್ಮ ವಂಶನ ಬೆಳೆಸೋದಕ್ಕೆ, ಅದನ್ನು ಉಳಿಸ್ಕೊಳ್ಳೋದಕ್ಕೆ ಅಲ್ವಾ ಹೋರಾಡೋದು. ನಾವು ಮನುಷ್ಯರು ಅಷ್ಟೇ ರೀ. ಹಾಗಿಲ್ಲ ಅಂತ ಹೇಳಿದಿದ್ರೆ ನಾನು, ನೀವು ಈ ಭೂಮಿ ಮೇಲೆ ಇರೋಕ್ಕಾಗ್ತಿತ್ತಾ ಅಲ್ವಾ?
ರೀ, ನಿಮ್ಮ ಮಾತು ಕೇಳ್ತಿದ್ರೆ ನನ್ನ ಮನಸ್ಸಲ್ಲಿ ಬದುಕಿನ ಬಗ್ಗೆ ಇನ್ನೂ ಉತ್ಸಾಹ ಹೆಚ್ಚುತ್ರಿ.
ಸಾಕು ಹೊಗಳಿದ್ದು. ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತಾಲಯ ಅಂತ ಹೇಳ್ತಾರೆ. ಎಲ್ಲದಕ್ಕೂ ಋಣ ಇರಬೇಕು ರೀ. ಈಗ ನಾನು ನೋಡಿ ಹಸೆ ಮಣೆ ತನಕ ಹೋಗಿ ಎದ್ದು ಬರಲಿಲ್ವಾ? ಹಣೆ ಬರಹಕ್ಕೆ ಹೊಣೆ ಯಾರು ಅಲ್ವಾ?
ನಿಜ ರೀ, ನಾವು ಇಷ್ಟು ದಿನದಿಂದ ಮಾತಾಡ್ತಿದ್ದೀವಿ, ಆದರೆ
ಆದರೆ ಯಾರಿಗೆ ಗೊತ್ತು ಯಾರ ಋಣ ಎಲ್ಲಿರುತ್ತೆ ಅಂತ. ನಾಳೆ ನಾನೇ ನಿಮ್ಮ ಪಕ್ಕ ಹಸೆ ಮಣೆಲಿ ಕೂರಬಹುದಲ್ವಾ?
ಅಮೃತ ಘಳಿಗೆ,
ಸಾರಿ ರೀ, ಹಾಗೆ ಫ್ಲೋನಲ್ಲಿ ಹೇಳಿಬಿಟ್ಟೆ. ನಾನು ಏನು ಹೇಳೋಕೆ ಬಂದೆ ಅಂತ ಹೇಳಿದ್ರೆ, ನಮಗೆ ಋಣ ಇದ್ರೆ ಮಾತ್ರ ಅಲ್ವಾ ನಾವೊಬ್ರು ಕೈ ಹಿಡಿಯೋಕ್ಕಾಗೋದು.
ರೀ, ಈಗ ನೀವು ಹೇಳಿದ ಮಾತಿಗೆ ಯಾವ ಎಕ್ಸ್ಪ್ಲನೇಷನ್ನು ಕೊಡಬೇಡಿ. ಅಕಸ್ಮಾತ್ ನೀವು ಹೇಳಿದ ಸತ್ಯ ಆದರೆ I will be the most happiest person. Hello hello hello.
Jaya, ಈ ಡಿಸೈನ್ ಎಷ್ಟು ಚೆನ್ನಾಗಿದೆ ನೋಡು.
ಹೌದತ್ತೆ, ತುಂಬ ಚೆನ್ನಾಗಿದೆ. ಅಮೃತ, ಬಾಮ್ಮ ಇಲ್ಲಿ.
ಮೇಡಮ್.
ನೋಡು, ಮದುವೆಗೆ ಯಾರ್ಯಾರನ್ನ ಕರಿಬೇಕು, ವಿ ಐ ಪಿಗಳೆಷ್ಟು ಜನ, ವಿ ವಿ ಐ ಪಿಗಳೆಷ್ಟು ಜನ ಅನ್ನೋದನ್ನ ಲಿಸ್ಟ್ ಮಾಡು. ಆಮೇಲೆ ನಮ್ಮ ಕಡೆಯವ್ರಿಗೆ ರೂಮ್ಸ್ ಎಷ್ಟು ಮಾಡಬೇಕು, ಫ್ಲೈಟ್ ಟಿಕೆಟು, ಟ್ರೈನ್ ಟಿಕೆಟ್ ಎಷ್ಟು ಮಾಡಬೇಕು ಅಂತ ಒಂದು ಲಿಸ್ಟ್ ಮಾಡಿಬಿಡ.
Okay madam. Madam, ನೀವು ಅಡುಗೆಯವ್ರದ್ದೊಂದು ಲಿಸ್ಟ್ ಮಾಡು ಅಂತ ಹೇಳಿದ್ರಿ, ನಾನೆಲ್ಲ ಲಿಸ್ಟ್ ಮಾಡಿದ್ದೀನಿ, ನೀವು ಒಂದ್ಸತಿ ನೋಡಿ.
ಜಯ, ಹೋದ ಸತಿ ನಮ್ಮ ಭಾವನವ್ರ ಮೊಮ್ಮಗಳ ಮದುವೆಗೆ ಹೋಗಿದ್ವಲ್ಲ, ಅಲ್ಲಿ ಊಟ ತುಂಬ ಚೆನ್ನಾಗಿತ್ತು ಕಣೆ.
ಅಜ್ಜಿ, ಊಟನ ಟೇಸ್ಟ್ ಮಾಡಿದ್ಮೇಲೆ ಫೈನಲ್ ಮಾಡೋದು ಅಂತ ಮೇಡಮ್ ಆಗಲೇ ಹೇಳಿದ್ದಾರೆ.
ಹೌದೌದು, ಮದುವೆಗೆ ಸಾವಿರಾರು ಜನ ಬಂದಿರ್ತಾರೆ, ಇಂಥದ್ರಲ್ಲೆಲ್ಲ ರಿಸ್ಕ್ ತಗೊಳಕ್ಕಾಗಲ್ಲ.
ಅತ್ತೆ, ನಿಮ್ಮನ್ನು ಕೇಳದೆ ನಾನು ಯಾವುದೂ ಫೈನಲ್ ಮಾಡಲ್ಲ. ಅದರಲ್ಲೂ ಊಟದ ವಿಷಯದಲ್ಲಿ ನೋ ಚಾನ್ಸ್ ಅತ್ತೆ.
ಮೇಡಮ್, ನೀವೊಂದು ಸತಿ ಈ ಇನ್ವಿಟೇಷನ್ಸ್ ಡಿಸೈನ್ನ ಕನ್ಫರ್ಮ್ ಮಾಡಿಬಿಟ್ರೆ ಪ್ರಿಂಟಿಂಗಿಗೆ ಟೆಕ್ಸ್ಟ್ನ ರೆಡಿ ಮಾಡಿಸ್ಬೋದಾಗಿತ್ತು.
ಹ್ಞೂ ನಮ್ಮ ಅರುಣು ಇದರಲ್ಲೆಲ್ಲ ತುಂಬ ಪರ್ಟಿಕ್ಯುಲರ್. ವರುಣ್ ಮದುವೆಗೆ ಅವನೇ ಖುದ್ದಾಗಿ ನಿಂತು ಡಿಸೈನ್ ಮಾಡಿಸಿದ್ದ. ಅವನ ಹತ್ರ ಮಾತಾಡಬೇಕು ಅಂತಲೇ ಕಾಯ್ತಾ ಇದ್ದೀನಿ. ಅದೋ ಅವನೇ ಬಂದ್ಬಿಟ್ಟ.
Hi mom, hi G.
Hi.
Hi Arun, ಬಾಯ್ಲಿ.
ಹೇಳಿ ಅಮ್ಮ.
ನಿನ್ನ ಮದುವೆಗೆ ಅಂತ ಕಾರ್ಡ್ ಡಿಸೈನ್ಸ್ ತರಿಸಿದ್ದೀನಿ, ನೋಡಿಬಿಟ್ಟು ನಿನ್ಗೆ ಯಾವ್ದು ಇಷ್ಟನೋ ಅದನ್ನು ಸೆಲೆಕ್ಟ್ ಮಾಡು.
ಸರ್, ಇವತ್ತು ಕಾಸ್ಟ್ಯೂಮ್ ಡಿಸೈನರಿಗೆ ಕೂಡ ಬರೋದಕ್ಕೆ ಹೇಳಿದ್ದೀನಿ, ಅವ್ರಿನ್ನೇನು ಸ್ವಲ್ಪ ಹೊತ್ತಲ್ಲಿ ಬಂದುಬಿಡ್ತಾರೆ. ನಾನು ಒಂದು ಲಿಸ್ಟ್ ಕೂಡ ಪ್ರಿಪೇರ್ ಮಾಡಿದ್ದೀನಿ, ಇದರಲ್ಲಿ ಏನಾದರೂ ಡಿಫ್ರೆನ್ಸ್ ಇದ್ದರೆ ಸ್ವಲ್ಪ ನೋಡಿ ಹೇಳಿ ಸರ್.
ಏ ಮೊಮ್ಮಗನೇ, ಯಾಕೋ ಇಷ್ಟೊಂದು ಸೊಪ್ಕಿದೆಯಾ? ಹುಷಾರಿಲ್ವೇನೋ?
ಹಾಗೇನಿಲ್ಲ ಅಜ್ಜಿ, ಸ್ವಲ್ಪ ತಲೆನೋವಷ್ಟೆ.
ಅಮೃತ, ಇವನ್ನ ಸದ್ಯಕ್ಕೆ ಹಾಗೆ ಬಿಟ್ಟುಬಿಡು. ನಮ್ಮ ಜಯ ಒಪ್ಪಿದ್ರೆ ಆಯಿತು, ಇವಳು ಒಪ್ಪಿದ್ಮೇಲೆ ಅವನು ಒಪ್ಪೇ ಒಪ್ತಾನೆ. ಅರುಣ್ ಇರು, ಬಿಸಿ ಬಿಸಿ ಕಷಾಯ ಮಾಡ್ಕೊಂಬರ್ತೀನಿ, ಎಲ್ಲ ಸರಿ ಹೋಗುತ್ತೆ.
ಅರೆ, ಇದೇನಿದು, ಸ್ವಾತಿ ತಂದೆ ಫೋನ್ ಮಾಡಿದ್ದಾರೆ. ನೀವು ಮಾತಾಡ್ತಾ ಇರಿ, ನಾನು ಈಗ ಬರ್ತೀನಿ. ಹಲೋ.
Sir, text.
ಏಯ್, ನೀನು ಗೆದ್ದೆ ಅಂತ ಬೀಗ್ಬೇಡ. ಇನ್ನು ಮದ್ವೆಗೆ ಹದಿನೆಂಟು ದಿನ ಬಾಕಿ ಇದೆ. ಅಷ್ಟರೊಳಗೆ ಏನ್ ಬೇಕಾದ್ರೂ ಆಗ್ಬೋದು. ಬಾಸಿಂಗ ಕಟ್ಕೊಂಡು ಹುಡುಗಿ ಹಸೆಮಣೆಗೆ ಬಂದ್ಮೇಲೂ ಎಷ್ಟೋ ಮದ್ವೆ ನಿಂತೋಗಿರೋ ಎಕ್ಸಾಂಪಲ್ಸ್ ಇದೆ. ಯಾರಿಗೆ ಯಾರು ಋಣ ಇರುತ್ತೋ ಅವರೇ ಸಿಗೋದು. ಎಲ್ಲದಕ್ಕೂ ಋಣ ಇರಬೇಕು.
ಸರಿಯಾಕೆ ನಾನು ಹೇಳಿದ ಥರನೇ ಹೇಳ್ತಾ ಇದ್ದಾರಲ್ಲ ಇವರು. ನಾನು ರೈಟ್ ಪರ್ಸನ್ ಜೊತೆ ಮಾತಾಡಿದ್ದನ್ನ ಕೇಳಿಸ್ಕೊಂಡ್ರ? ಅವತ್ತು ಅವ್ರ್ಯಾಕೆ ಎರಡನೇ ಮದುವೆ ವಿಷಯ ಮಾತಾಡಿದ್ರು? ಅಪ್ಪ,
ಅಮೃತ, ಹೇಗಿದೆಯಾ ಮಗಳೇ?
ಚೆನ್ನಾಗಿದ್ದೀನಿ ಅಪ್ಪ, ತುಂಬ ಚೆನ್ನಾಗಿದ್ದೀನಿ. ಅಯ್ಯೋ, ನಾನು ನೋಡಿ ನಿಮ್ಮನ್ನು ಬಾಗ್ಲಲ್ಲೇ ನಿಲ್ಸ್ಕೊಂಡು ಮಾತಾಡ್ತಾ ಇದ್ದೀನಿ. ಬನ್ನಿ ಅಪ್ಪ, ಒಳಗೆ ಹೋಗೋಣ. ಬನ್ನಿ ಅಪ್ಪ, ಕೂತ್ಕೊಳ್ಳಿ. ಅಪ್ಪ, ಅಂತೂ ನೀವು ನನ್ನ ಕ್ಷಮಿಸಿ ನನ್ನ ಜೊತೆ ಮಾತಾಡಿದ್ರಲ್ವಾ, ನನಗಷ್ಟು ಸಾಕು.
ಅಯ್ಯೋ ಪುಟ್ಟಿ, ಆ ಮಾತನ್ನ ನಾನೇ ಹೇಳ್ಬೇಕಮ್ಮ. ನನ್ನಿಂದ ನಿನಗೆ ತುಂಬ ಅನ್ಯಾಯ ಆಗಿದೆ. ನಿನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ನಾನು ದುಡುಕ್ಬಿಟ್ಟೆ ಅಮ್ಮ.
ಆವತ್ತು ನಾನು ಸರಿಯಾಗಿ ನಿನ್ನನ್ನು ಅರ್ಥ ಮಾಡಿಕೊಂಡು ತಾಳ್ಮೆಯಿಂದ ವರ್ತಿಸಿದ್ರೆ ಇವತ್ತು ನೀನು ಅಂಜಲಿ ಸೊಸೆಯಾಗಿ ಹೋಗಿದ್ದ ಮನೆಗೆ ನೀನಿರ್ತಿದ್ದಲ್ಲಮ್ಮ. ಆ ಆ ಮನೆಗೂ ಶಾಂತಿ ಇರ್ತಿತ್ತು.
ಹೋಗ್ಲಿ ಬಿಡಿಯಪ್ಪ, ಈಗ ಆಗೋಗಿದ್ರ ಬಗ್ಗೆ ಯಾಕೆ ಮಾತು?
ಅದು ಸರಿ ಬಿಡು, ಇನ್ನು ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಆಯಿತು. ನೀನು ಹೇಗಿದೆಯಾ ಪುಟ್ಟಿ? ನಿನ್ನ ಕೆಲಸ ಹೇಗಿದೆ?
ಎಲ್ಲ ತುಂಬ ಚೆನ್ನಾಗಿದೆ ಅಪ್ಪ. ನಾನು ನೋಡಿ, ನೀವು ಬಂದಿದ್ದ ಸಂತೋಷಕ್ಕೆ ನೀವು ತಿಂಡಿ ತಿಂದ್ರೋ ಇಲ್ವೋ ಅಂತನೂ ಕೇಳಿಲ್ಲ.
ಇರಿ, ನಾನು ಹೋಗಿ ಬಿಸಿ ಬಿಸಿ ತಿಂಡಿ ಮಾಡ್ಕೊಂಬಂದ್ಬಿಡ್ತೀನಿ.
ישמח חתני בקהל אמוני, יישא ברכה מעץ.